दधाना हस्तपद्माभ्यां कूष्माण्डा शुभदास्तु मे।
ಹರಿ ಓಂ. ಯಾ ದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ನವರಾತ್ರಿದ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಗೆ ಪೂಜೆ ಮಲ್ಪುವ. ಒಂಜಿ ಕಾಲಡು ಈ ಬ್ರಹ್ಮಾಂಡ ಸೃಷ್ಟಿ ಓಲ ಇತ್ತುಜಿ, ಅವ್ರು ಇತ್ತಿನಿ ಕಡು ಕಪ್ಪುದ ಜಾಗ. ಕೂಷ್ಮಾಂಡ ದೇವಿರು ಆರ್ನ ಎಲ್ಯ ತೆಲಿಕೆದ ಪ್ರಭಾವಡು ಈ ಪೊರ್ಲ ಗಂಟದ ಬ್ರಹ್ಮಾಂಡನ ಸೃಷ್ಟಿ ಮಂದಿರು. ಕೂ ಪಂಡ ಎಲ್ಯ, ಉಷ್ಮ ಪಂಡ ಶಕ್ತಿ, ಅಂಡ ಪಂಡ ಭ್ರೂಣ. ನನೊಂಜಿ ಅರ್ಥಡು ಕೂ ಪಂಡ ಎಲ್ಯ, ಉಷ್ಮಾಂಡ ಪಂಡ ಪೊರ್ಲುದ. ಕೂಷ್ಮಾಂಡ ದೇವಿರು ಆರ್ನ ಪೊರ್ಲಗಂಟದ ತೆಲಿಕೆಡು ತೆತ್ತಿ ಆಕಾರದ ಈ ಬ್ರಹ್ಮಾಂಡನ ಸೃಷ್ಟಿ ಮಂದಿರು. ಕೂಷ್ಮಾಂಡ ದೇವಿರು ಇಡೀ ಬ್ರಹ್ಮಾಂಡನ ಆರ್ನ ಉಡಲಡು ಒಂದು ಕಾತೊಂದು ಉಲ್ಲೇರು ಪಂದ್ ಪನ್ಪೆರು. ಪೊಂಜೋಕುಲು ಏಪಲ ತಿಳಿತೊಂದು ಇಪ್ಪೊಡು, ಅಕಲ್ನ ತೆಲಿಕೆಗ್ ದಾದ ಬೋಡಿತ್ತನಲ ಸಾಧನೆ ಮನ್ಪುನ ಶಕ್ತಿ ಉಂಡು ಪಂದ್ ಕೂಷ್ಮಾಂಡ ದೇವಿನ ತೂದು ಪನೊಲಿ. ಕೂಷ್ಮಾಂಡ ದೇವಿರು ಇಡೀ ಬ್ರಹ್ಮಾಂಡದ ಸೃಷ್ಟಿಕರ್ತೆ. ಆರೇ ಈ ಬ್ರಹ್ಮಾಂಡದ ಆದಿ ಸ್ವರೂಪ, ಆದಿಶಕ್ತಿ ಆತೇರು. ಇಡೀ ಬ್ರಹ್ಮಾಂಡ ಸೃಷ್ಟಿಯಾದ ಬೊಕ್ಕ ಕೂಷ್ಮಾಂಡ ದೇವಿರು ಆರ್ನ ಎಡಗಣ್ಣು, ಬಲಗಣ್ಣು ಅಂಚನೆ ಮೂಜಿನ ಕಣ್ಣರ್ದು ಮೂಜಿ ಮೂಲರೂಪ ಶಕ್ತಿನ ಸೃಷ್ಟಿ ಮಂತೇರು. ಅವ್ವೇ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಮಹಾಕಾಳಿ ಶಾಖದ ಸಂಕೇತ, ಅಂಚನೆ ಮಹಾಲಕ್ಷ್ಮಿ ಸ್ವತಃ ಆರ್ನ ಪ್ರಭಾವರ್ದು ಬೊಲ್ಪುನು, ಅಂಚನೆ ಮಹಾಸರಸ್ವತಿ ಶಬ್ದ ಸಂಕೇತ. ಮೇರೆನ ನಿವಾಸ ಸ್ಥಾನ ಸೂರ್ಯಲೋಕ. ಮೇರೆನ ಶರೀರದ ಕಾಂತಿ ಪ್ರಭೆ ಸೂರ್ಯದೇವರಿಗೆ ಸಮ ಆತನು. ಬೇತೆ ಒವ್ವೇ ದೇವ ದೇವತೆನಕಲು ಮೇರಿನ ತೇಜದ ಪ್ರಭಾವಗ್ ಸಮ ಇಜ್ಜೆರು. ಮೇರ್ನ ತೇಜದ ಪ್ರಭಾವ ಪತ್ತು ದಿಕ್ಕುಗ್ಲ ಪ್ರಕಾಶಿಸಾವುಂಡು. ಮೇರೆನ ವಾಹನ ಸಿಂಹ. ಮೇರು ವ್ಯಾಘ್ರವಾಹಿನಿ. ಮೇರೆಗ್ ಅಷ್ಟಭುಜ ಇತ್ತದು ಐಟ್ ಗದೆ, ಕಮಲ, ಕಮಂಡಲ, ಅಮೃತ ಕಲಶ, ಬಿಲ್ಲು, ಬಾಣ, ಚಕ್ರ, ಜಪಮಣಿ ಪತೊಂದೇರು. ಗದೆ ಶಕ್ತಿದ ರೂಪ, ಕಮಲ ಆಧ್ಯಾತ್ಮ, ಕಮಂಡಲ ಪಾವಿತ್ರ್ಯತೆ, ಜಪಮಣಿ ಜ್ಞಾನದ ಸಂಕೇತ, ಚಕ್ರ ಕಾಲ, ಬಿಲ್ಲು ಕರ್ಮ, ಬಾಣ ಗುರಿ, ಅಮೃತ ಕಲಶ ಅಮರತ್ವದ ಸಂಕೇತ. ಸಂಸ್ಕೃತಡ್ ಕರ್ಕುಂಬುಡಗು ಕೂಷ್ಮಾಂಡ ಪಂದ ಪನ್ಪೆರು. ಈ ದೇವಿಗ್ ಕರ್ಕುಂಬುಡ ಪಂಡ ಮಸ್ತ್ ಇಷ್ಟ. ಮೇರು ಕರ್ಕುಂಬುಡ ಬಲಿಪ್ರಿಯೆ. ಮೇರೆನು ಭಕ್ತಿಡು ಪೂಜಿಸಾಂಡ ಬರ್ಪಿನ ಕಷ್ಟನ ಮಾತ ಪರಿಹಾರ ಮಲ್ಪುವೆರು. ಭಕ್ತರೆನ ಮನಸ್ಸು ಈಡೇರಿಸಾವೆರು. ಅಂಚನೆ ಭಕ್ತರೆನ ಅಜ್ಞಾನನು ದೂರ ಮಲ್ಪುವೆರು. ಮೇರು ಧರ್ಮ ಬೊಕ್ಕ ಸತ್ಯ ಮಾರ್ಗದ ಪ್ರತಿರೂಪ ಆತೆರು. ಸೂರ್ಯದೇವರಿಗೂ ಅಧಿದೇವತೆ ಮೇರೆ. ಮೇರನು ಶ್ರದ್ಧೆಡು ಪೂಜಿಸಾಂಡ ನಮ್ಮ ಜಾತಕಡು ಸೂರ್ಯದೇವರಿರ್ದು ಬರ್ಪಿನ ಮಾತ ಕಷ್ಟ ಪರಿಹಾರ ಆಪುಂಡು. ಅಂಚನೆ ಆರೋಗ್ಯ ಸಮೃದ್ಧಿ ಆಪುಂಡು. ಮೇರೆನ ಆರಾಧನೆರ್ದು ಬರ್ಪಿನ ಸೀಕ್ಲೇನು ಮಾತ ದೂರ ಮನ್ಪುಲಿ. ಅಂಚನೆ ಆಯಸ್ಸು ಆರೋಗ್ಯ ವೃದ್ಧಿ ಆಪುಂಡು. ಒಂದು ಮಾತ ನವರಾತ್ರಿದ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿನ ವಿಶೇಷತೆ. ಮಾತ ತುಳು ಅಪ್ಪೆ ಜೋಕುಲಿಗ್ ನವರಾತ್ರಿ ಪರ್ಬದ ನಾಲ್ಕನೇ ದಿನದ ಎಡ್ಡೆಪುಲು.